ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂತಂದ್ರೆ ನಾ ಅರಕೆರೆ ನಾಡಗೌಡ ಅಮೋಘಸಿದ್ದೇಶ್ವರ ಜಾತ್ರೆಗೆ ಅಂದ್ರೆ ಮುಮ್ಮೆಟ್ಟಿ ಗುಡ್ಡಕ್ಕೆ ಪಾದಯಾತ್ರೆ ಹೊಂಟೀನಿ. ಇದಕ್ಕೆ ಚಟ್ಟಿ ಜಾತ್ರೆ ಅಂತ ಹೇಳಿ ಕೂಡ ಕರೀತಾರ. ಅಮೋಘಸಿದ್ದರ ಸ್ವಲ್ಪ ಹಿನ್ನೆಲೆ ಏನಾದರೂ ಹೇಳ್ಬೇಕಪ್ಪ ಅಂತಂದ್ರೆ, ಇವರು ಕೈಲಾಸದೊಳಗಡೆ 7 ಯುಗ 7 ಅವತಾರ ತೊಟ್ಟ ಶಿವಪಾರ್ವತಿಯ ಸೇವಾ ಮಾಡ್ತಾರ. ಮತ್ತು ಇಡೀ ಬ್ರಹ್ಮಾಂಡದೊಳಗಡೆನ ಶಿವಪಾರ್ವತಿಯ ಅತಿ ಮುದ್ದಾದ ಮತ್ತು ಪ್ರೀತಿಯ ಶಿಷ್ಯರು ಇವರಾಗಿರ್ತಾರ. ಕೊನೆಗೆ ಶಿವಪಾರ್ವತಿ ಇವರು ಭಕ್ತಿ ಸೇವೆಗೆ ಮೆಚ್ಚಿ, ನೀನು ಭೂಲೋಕಕ್ಕೆ ಜಗ ಕಲ್ಯಾಣಕ್ಕೆ ಮತ್ತು ಭಕ್ತರ ಉದ್ಧಾರಕ್ಕಾಗಿ ಹೋಗ್ಬೇಕಾಗತ್ತ, ನಿನಗೇನು ವರ ಬೇಕು ಕೇಳು ಅಂತ ಹೇಳಿದಾಗ ಅಮೋಘಸಿದ್ದವರು ಬಂಜಿಗೆ ತೊಟ್ಲ ಭಕ್ತಕ್ಕೆ ಭಾಗ್ಯ ಕೇಳ್ತಾರ. ತಥಾಸ್ತು ಅಂತ ಹೇಳಿ ಶಿವಪಾರ್ವತಿಯವರು ಇವರಿಗೆ ಬಂಜಿಗೆ ತೊಟ್ಲ ಭಕ್ತಕ್ಕೆ ಭಾಗ್ಯ ಜೊತೆ ನೇಮದ ಬೆತ್ತ ಹೋಮದ ಕಂಬಳಿ ಪ್ರಸಾದ ಗಂಟನ ಇವರು ಕೊಟ್ಟ ಆಶೀರ್ವಾದ ಮಾಡ್ತಾರ. ಅಮೋಘಸಿದ್ದವರು ಭೂಲೋಕಕ್ಕೆ ಬರ್ಬೇಕಾದ್ರೆ ನನ್ನ ಜೊತೆ ನೀವು ಬರ್ಬೇಕಂತೇಳಿ ಶಿವನ ಮುಂದೆ ಹಠ ಹಿಡ್ಕೊಂಡು ಕೂತಾಗ, ಆಯ್ತಪ್ಪ ನಿನ್ನ ಮಾತಿಗೆ ಬೆಲೆ ಕೊಟ್ಟು ನಾನು ಬರ್ತೀನಿ, ಆದ್ರೆ ಒಂದು ಷರತ್ತು ಅಂತ ಹೇಳ್ತಾರೆ. ಏನಂದ್ರೆ ನೀ ನನ್ನ ಹೊಳಿ ತಿರುಗಿ ನೋಡಬಾರ್ದು, ನೀ ಯಾವಾಗ ನನ್ನ ಹೊಳಿ ತಿರುಗಿ ನೋಡ್ತೀವೋ ನಾನು ಅಲ್ಲೇ ಮಾಯ ಆಗ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಒಪ್ಕೊಂಡ ಕೈಲಾಸದಿಂದ ಭೂಲೋಕಕ್ಕೆ ಬರ್ಬೇಕಾದ್ರೆ ಸಂಗಟ ಗುರುವಿನ ಕರ್ಕೊಂಡು ಬರ್ತಾರ. ಇವತ್ತಿನ ಮಕನಾಪುರದೊಳಗೆ ಬಂದ ತಕ್ಷಣ, ಇವತ್ತಿನ ಮಕನಾಪುರ ಊರದಲ್ಲ, ಅಲ್ಲಿ ಬಂದ ತಕ್ಷಣ ಅಮೋಘಸಿದ್ದವರು ಹೊಳಿ ತಿರುಗಿ ನೋಡ್ತಾರ. ಅವಾಗ ಶಿವ ಅವರು ಅಲ್ಲೇ ಮಾಯ ಆಗ್ತಾರ. ಇವತ್ತಿಗೂ ಕೂಡ ಆ ಊರಿಗೆ ಮಾಯ ಮಕನಾಪುರ ಅಂತ ಹೇಳಿ ಕರೀತಾರ. ಮತ್ತು ಶಿವನ ಪ್ರತಿರೂಪವಾಗಿ ಅಲ್ಲಿ ಶ್ರೀ ಗುರುಗೌರಿ ಸೋಮಲಿಂಗೇಶ್ವರನ ದೇವಸ್ಥಾನದ. ಅಲ್ಲಿಂದ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದ ಭಕ್ತರ ಕಲ್ಯಾಣ ಮಾಡ್ತಾರ. ಅಂದ್ರೆ ಯಾರಿಗೆ ಮಕ್ಕಳಿಲ್ಲ ಅವ್ರಿಗೆ ಮಕ್ಕಳು ಕೊಡ್ತಾರ, ಯಾರಿಗೆ ಆಸ್ತಿ ಸಂಪತ್ತಿಲ್ಲ ಅವ್ರಿಗೆ ಆಸ್ತಿ ಸಂಪತ್ತನ್ನು ಕೊಡ್ತಾರ. ಮತ್ತು ಈ ಅನ್ಯಾಯ, ಮೋಸ, ವಂಚನೆ ಇವೆಲ್ಲವನ್ನು ಕೂಡ ಹೋಗಲಾಡಿಸಿ ಸಮಾಜದೊಳಗಡೆ ಪ್ರೀತಿ, ವಿಶ್ವಾಸ, ನ್ಯಾಯ ಮತ್ತು ನಂಬಿಕೆಯ ಬೇರನ್ನ ಹೂಳ್ತಾರ. ಇದೇ ರೀತಿ ಹಲವಾರು ಪವಾಡಗಳನ್ನ ಮಾಡ್ಕೊಂತ ಅವ್ರ ವಂಶಾವಳಿಯನ್ನ ಬೆಳೆಸ್ತಾರ, ಜಗ ಕಲ್ಯಾಣ ಮಾಡ್ತಾರ. ಇವತ್ತಿಗೂ ಕೂಡ ಮುಮ್ಮೆಟ್ಟು ಗುಡ್ಡದೊಳಗಡೆ ಅಮೋಘಸಿದ್ದನ ಸನ್ನಿಧಿಗೆ ಹೋಗಿ ಯಾರಿಗೆ ಮಕ್ಕಳಿಲ್ಲ ಅವ್ರಲ್ಲಿ ಹೋಗಿ ತೊಟ್ಟಿಲು ಕಟ್ಟಿ ಯಾರು ಬೇಡ್ಕೋತಾರಲ್ಲ, ಭಕ್ತಿ ಶ್ರದ್ಧೆಯಿಂದ ನಡೆದ್ರೆ ಅವ್ರಿಗೆ ಮಕ್ಕಳಾಗ್ತಾವ. ಯಾರ ಮನಸ್ಸೊಳಗೆ ಏನಿರ್ತದಲ್ಲ ಅಲ್ಲಿ ಹೋಗಿ ಪ್ರಸ್ತಾಪ ಮಾಡಿದ್ರೆ ಭಕ್ತಿ ಶ್ರದ್ಧೆಯಿಂದ ಅಮೋಘಸಿದ್ದಾಗ ನಡ್ಕೊಂಡ್ರೆ ಇವತ್ತಿಗೂ ಕೂಡ ಅದು ನಿಜ ಆಗ್ತದೆ. ಮತ್ತು ಇದು ಕೂಡ ಆ ಪವಾಡಗಳು ಚಾಲ್ತಿ ಒಳಗಡೆ ಅದಾವ. ಇದಿಷ್ಟು ಸಣ್ಣ ವಿಡಿಯೋ ಒಳಗಡೆ Amoghasiddeshwara ಬಗ್ಗೆ ಹೇಳಕ್ಕೆ ಪ್ರಯತ್ನ ಮಾಡೀನಿ. ಏನಾದರೂ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ. ಮತ್ತು ಇನ್ನೊಂದು ಚಿಕ್ಕ ಸ್ಟೋರಿ ಐತಿ, ಅದೇನಾದರೂ ನಿಮಗೆ ಬೇಕಂತಂದ್ರೆ ಪಾರ್ಟ್ 2 ಅಂತ ಹೇಳಿ ಕಮೆಂಟ್ ಒಳಗೆ ಬರ್ರಿ. ನಮಸ್ಕಾರ. ಪಾರ್ಟ್ 2 ಬೇಕಂದ್ರೆ ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ.